40ಕ್ಕೂ ಹೆಚ್ಚು ಜನರ ರಷ್ಯನ್ನರ ತಂಡವೊಂದು ಆಂಧ್ರಪ್ರದೇಶದ ಶ್ರೀಕಾಳಹಸ್ತಿ ದೇಗುಲದಲ್ಲಿ ರಾಹು-ಕೇತು ಪೂಜೆ ಮಾಡಿದೆ. ಪೂಜೆಯ ನಂತರ ರಷ್ಯಾದ ಭಕ್ತರು ಸಾಂಪ್ರದಾಯಿಕ ಹಿಂದೂ ಉಡುಗೆಯನ್ನ ಧರಿಸಿ ದೇವಸ್ಥಾನದ ನೆಲದ ಮೇಲೆ ಕುಳಿತು ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಶಿಲ್ಪಗಳಿಂದ ಅಲಂಕಾರಗೊಂಡಿದ್ದ ದೇವಾಲಯದ ಸೊಬಗು, ಐತಿಹಾಸಿಕ ಕಲಾಕೃತಿಗಳನ್ನ ಬೆರಗಿನಿಂದ ನೋಡಿ ಆಶ್ಚರ್ಯಪಟ್ಟಿದ್ದಾರೆ. ಪುರೋಹಿತರಿಂದ ದೇವಾಲಯದ ವಿಶಿಷ್ಟತೆಯ ಬಗ್ಗೆ ತಿಳಿದುಕೊಂಡ ರಷ್ಯನ್ನರು ಹಿಂದೂ ಸಂಪ್ರದಾಯಕ್ಕೆ ಮಾರು ಹೋಗಿದ್ದಾರೆ. 29 ಮಹಿಳೆಯರು ಸೇರಿದಂತೆ 40 ಜನರಿದ್ದ ರಷ್ಯಾದ ಭಕ್ತರು ದೇವಾಲಯದಲ್ಲಿ 2 ಗಂಟೆಗಳಿಗೂ ಹೆಚ್ಚು ಕಾಲ ಕಳೆದು ಹಿಂದೂ ಧರ್ಮ, ಪುರಾಣ, ಪೂಜೆ ಬಗ್ಗೆ ತಿಳಿದುಕೊಂಡಿದ್ದಾರೆ.
తస్మై సవాన్ ప్రయచ్చ మంగళ నీరాంజనం సమర్పయామి. ఏకే చ పృథివీ మనో వారిని రెండు సర్పములు దేవతాం ధ్యాయామి నాగదేవతాం ధ్యాయే నమః. नाम बोल के डालते रहिए, प्लीज रिपीट నామం. నమః వక్రతుండాయ నమః.